ಬಳ್ಳಾರಿ ಏರಿಯಾದಾಗ ಎಲ್ಲರೂ ಮೆಣಸಿನ್ಕಾಯಿ ಬೆಳೆಸ್ತಾರೆ. ಇಲ್ಲಿ ವಾತಾವರಣ ಅನುಕೂಲ ಆಗಿರ್ತದೆ. ಮೊದಲು ಲೋಕಲ್ ವೆರೈಟಿ ಹಾಕ್ತಿದ್ರು, ಓ ಪಿ ವೆರೈಟೀಸು. ಇವಾಗ Syngenta two zero four three ಬಂದಾಗಲಿಂದ ಎಲ್ಲರೂ ಇದಕ್ಕೂ ಟರ್ನ್ ಆಗ್ಯಾರ.
ಕಳೆದ ನಾನು ಎರಡರಿಂದ ಮೂರು ವರ್ಷದಿಂದ Syngenta two zero four three use ಮಾಡಕತ್ತೀನಿ. ಅದರಂತೆ ನಾನು ಫಸ್ಟ್ನೇ ವರ್ಷ ಒಂದು ಎಕರೆ ಹಾಕಿ ನೋಡಿದೆ. ಅದರಲ್ಲಿ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಇಳುವರಿ ಬಂತು. ಅದರಿಂದ ಪ್ರತಿ ವರ್ಷ ನಾವು ಐದರಿಂದ ಆರು ಎಕರೆ ಹಾಕ್ತಾಯಿದ್ವಿ ಸೀಡು.
ಸೊ ನೀವು ಎಲ್ಲರಿಗೂ ಟೂ ಜೀರೋ ಫೋರ್ ತ್ರೀ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸೊ ನನ್ನ ತಳಿ ಬಗ್ಗೆ ನಾನು ಹೇಳಿದ್ದೇನೆ. ಈಗ ಅದನ್ನೇ ನಮ್ಮ ರೈತರ ಕಡೆಯಿಂದ ಅವರ ಅಭಿಪ್ರಾಯ ತಿಳ್ಕೊಳ್ಳೋಣ ಬನ್ನಿ.
ಈ ಸರಿ ಐದು ಎಕರೆಯಲ್ಲಿ ನಾನು ಟೂ ಜೀರೋ ಫೋರ್ ತ್ರೀ ಬೆಳೆದಿದ್ದೀನಿ. ಒಳ್ಳೆ ಈಲ್ಡಿಂಗ್ ಬಂದಿದೆ, ಒಳ್ಳೆ ಕಲರು, ತುಂಬಾ ಉತ್ತಮವಾದ ಬೆಳೆ ಬಂದಿದೆ. ಈ ಸರಿ ಎಕರೆಗೆ ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಈಲ್ಡಿಂಗ್ ಬಂದಿದೆ.
ಕಳೆದ ವರ್ಷಕ್ಕೆಲ್ಲ ನಾವು ಹೋಲಿಸಿದ್ರೆ ಈ ಸಲ ರೇಟ್ ಡಬಲ್ ಆಗಿದೆ.
ಸ್ಟಾಕ್ ಇಟ್ಟರು ಸಹಿತ ಒಳ್ಳೆ ಎ ಸಿಯಲ್ಲಿ ಎಷ್ಟು ದಿನ ಆದರೂ ಏನೂ ಆಗಲ್ಲ ಅಂತ ವೆರೈಟಿ ಸಿಜೆಂಟಾ ಕಂಪನಿ ರಿಲೀಸ್ ಮಾಡಿದೆ.
ಟೂ ಜೀರೋ ಫೋರ್ ತ್ರೀಯಲ್ಲಿ ಕಾಯಿ ದುಡನು ಉದ್ದ ಇದೆ, ರಿಂಕಲ್ ಇದೆ, ಖಾರ ದುಡನು ಸ್ವಲ್ಪ ಇದೆ, ಡಿಮ್ಯಾಂಡ್ ಇದೆ. ಅಲ್ಲಿ ಬ್ಯಾಡಿಗೆ ತಗೊಂಡು ಹೋದ್ರು ದುಡನು ನಮಗೆ ಒಳ್ಳೆ ಡಿಮ್ಯಾಂಡ್ ಇದೆ.
ಬೇರೆ ತಳಿ ಅಂದ್ರೆ ಓ ಪಿ ವೆರೈಟಿ ಅಥವಾ ನಾವು ಬಿತ್ತನೆ ಬೀಜದಿಂದ ಬೆಳೆಯೋದಾದ್ರೆ ಸರಿಸುಮಾರು ಆರರಿಂದ ಏಳು ಕ್ವಿಂಟಲ್ ಅಥವಾ ಎಂಟು ಕ್ವಿಂಟಲ್ ತನಕ ಆದಾಯವನ್ನು ಇಳುವರಿಯನ್ನು ತೆಗಿಬಹುದು. ಆದ್ರೆ ಸಿಂಜೆಂಟಾದ two zero four three H P S two zero four three ಬಂದ್ಬಿಟ್ಟು ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಅಷ್ಟು ಇಳುವರಿನ ತೆಗಿಬಹುದು. ಒಂದರಿಂದ ಒಂದು ಕಾಲು ಲಕ್ಷ ಅವರು ಸರಿಸುಮಾರು ಖರ್ಚು ಮಾಡ್ತಾರೆ. ಈ ವರ್ಷದ ಆದಾಯ ಅಥವಾ ಇಳುವರಿ ಲೆಕ್ಕದಲ್ಲಿ ನಾವು ತಗೊಂಡ್ರೆ ಹದಿನೆಂಟರಿಂದ ಇಪ್ಪತ್ತು ಕ್ವಿಂಟಲ್ ತನಕ ಇವತ್ತು ನಾವು ನೋಡ್ಬೋದು ಇಳುವರಿನ ತೆಗಿತಾ ಇದ್ದಾರೆ.
ನಾವು ಲೂಸ್ ಬೀಜ ಹಾಕಿದಾಗ ನಾವು ಮಾರ್ಕೆಟಿಗೆ ತಗೊಂಡು ಹೋದಾಗ ನಾ ನಮ್ಮ ರೇಟಿಗೆ ಅವ್ರು ಹಾಕ್ಯಂತಿಲ್ಲ, ಅವ್ರ ರೇಟಿಗೆ ನಾವು ಕೊಟ್ಟು ಬರ್ತಿದ್ವಿ. ನಾವು Syngenta two zero four three ಹಾಕಿದಾಗ ನಾವೇ ರೇಟ್ ಹೇಳ್ತಿದ್ವಿ ಅವ್ರಿಗೆ.
ಈ ಬೆಲೆಯಿಂದ ಮುಂದಿನ ರೈತರುಗಳು ತುಂಬಾ ಡಿಮ್ಯಾಂಡ್ ಇದೆ ಈ ಟೂ ಜೀರೋ ಫೋರ್ ತ್ರೀ ತಳಿಗೆ.
ರೈತರಿಗೆ ಇದನ್ನ ಬೆಳೆದ್ರಿಂದ ರೈತರಿಗೆ ಹೆಲ್ಪ್ ಆಗುತ್ತೆ, ಯಾಕಂದ್ರೆ ಮಾರ್ಕೆಟ್ನಾಗ ಕಾಂಪಿಟೇಟಿವ್ ಪ್ರೈಸ್ ಸಿಗುತ್ತೆ.
ಯಾಕೆಂದರೆ ಸಿಜೆಂಟಾ ಟೂ ಜೀರೋ ಫೋರ್ ತ್ರೀಯಲ್ಲಿ ಇಳುವರಿ ಜಾಸ್ತಿ, ಕಲರು ಜಾಸ್ತಿ, ಬೆಲೆನೂ ಜಾಸ್ತಿ ಮಾರ್ಕೆಟಲ್ಲಿ. ಆದ್ದರಿಂದ ನಾವು ರೈತರು ಖುಷಿಯಾಗಿದ್ದೀವಿ.
ಆವಾಗಲಿಂದ ರೈತರು ಹ್ಯಾಪಿಯಾಗ ಇದ್ದಾರೆ, ನಾವು ವರ್ತಕರು ನಾವು ಹ್ಯಾಪಿಯಾಗ ಇದ್ದೀವಿ.
ಟೂ ಜೀರೋ ಫೋರ್ ತ್ರೀ ಬೆಳೆದು ತುಂಬಾ ಸಂತೋಷವಾಗಿದ್ದೇವೆ. ನಮ್ಮ ಅಕ್ಕಪಕ್ಕದ ರೈತರೆಲ್ಲ ಟೂ ಜೀರೋ ಫೋರ್ ತ್ರೀ ಬೆಳೆದು ತುಂಬಾ ಈ ಸರಿ ಒಳ್ಳೆ ರೇಟ್ ಸಿಕ್ಕಿ ತುಂಬಾ ಸಂತೋಷವಾಗಿದ್ದಾರೆ. ಧನ್ಯವಾದಗಳು ಸಿಂಜೆಂಟಾ ಕಂಪ್ನಿಯವರಿಗೆ.
ನೀವೆಲ್ಲ ಈ ಒಳ್ಳೆಯ ಹೈಬ್ರಿಡ್ಗಳನ್ನ ಕೊಡ್ತಾ ಇದ್ದೀರಾ. Thanks to Syngenta.
ಎಲ್ಲ ರೈತರು ಹೇಳುವುದೇನೆಂದರೆ Syngenta two zero four three ಬೆಳೆಯಿರಿ, ಅಧಿಕ ಲಾಭ ಪಡೆಯಿರಿ.